ಇವತ್ತಿನ ಕರ್ನಾಟಕ ನ್ಯೂಸ್ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ನೋಡೋಣ. ಎಲ್ಲಿ ಅಂತ ನೋಡೋದಾದರೆ ಬೆಂಗಳೂರು ಯಶವಂತಪುರ ಮಾರ್ಕೆಟ್ನಲ್ಲಿ ಇವತ್ತಿನ A P M C market ಈರುಳ್ಳಿ ಬೆಲೆ ಎಷ್ಟಾಗಿದೆ ನೋಡೋಣ ಬನ್ನಿ ಸ್ನೇಹಿತರು. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಪ್ರತಿ ಕ್ವಿಂಟಲ್ಗೆ ನೋಡೋಣ ಬನ್ನಿ. ನಾನ್ನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಏಳ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಒಂಬೈನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ, ಇವತ್ತು ಸ್ವಲ್ಪ ರೇಟ್ ಹೆಚ್ಚಿಗೆ ಆಗಿದೆ ಅಂತ ಅನ್ಬೋದು. ಸಾವಿರದ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಒಂಬೈನೂರು, ಎರಡು ಸಾವಿರದ ನೂರ ನಲವತ್ತು, ಎರಡು ಸಾವಿರದ ಮುನ್ನೂರು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರು. ಇವತ್ತಿನ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಆನಿಯನ್ ರೇಟ್. कांदा का रेट आज का दिन का तेईस सौ रुपये हो गए एक कुंटल का, दो हज़ार तीन सौ रुपये, साढ़े तीन सौ रुपये तक हो गए. ಮತ್ತು ಇನ್ನೊಂದು ಕಡೆ ನೋಡೋಣ ಬನ್ನಿ. ಬಿಜಾಪುರದಲ್ಲಿ ನೋಡೋದಾದರೆ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಏಳ್ನೂರ ಅರವತ್ತು, ಸಾವಿರದ ಮುನ್ನೂರು, ಸಾವಿರದ ಆರುನೂರು. ಅಂದರೆ ಹೆಂಗಂದರೆ ಈರುಳ್ಳಿ ಮೇಲೆ ಡಿಪೆಂಡ್. ದಪ್ಪ ದಪ್ಪ, ಸ್ವಲ್ಪ ಕೆಂಪು, ಸ್ವಲ್ಪ ವೈಟು, ಚಿಕ್ಕ ಸೈಜು, ಅದರ ಮೇಲೆ ರೇಟು ಹರಾಜಾಗುತ್ತದೆ. ಸಾವಿರದ ಎಂಟುನೂರ ಅರವತ್ತು, ಎರಡು ಸಾವಿರ, ಎರಡು ಸಾವಿರದ ನೂರ ಅರವತ್ತು ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರು. ಇವತ್ತು ಬಿಜಾಪುರ ಮಾರ್ಕೆಟ್ನಲ್ಲಿ ಉಳ್ಳಾಗಡ್ಡಿ ಬೆಲೆ ಈ ರೇಟ್ ಆಗಿದೆ. ಸ್ವಲ್ಪ ಇವತ್ತು ನಿನ್ನಿನ್ಕಿನ ಇವತ್ತು ರೇಟ್ ಹೆಚ್ಚಿಗೆ ಇದೆ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಕಡೆ ನೋಡೋಣ ಬನ್ನಿ. Dasanapura A P M C market, Bengaluru ಹತ್ತಿರ ಇರುವ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಅರವತ್ತು, ಸಾವಿರದ ಆರುನೂರು, ಸಾವಿರದ ಇನ್ನೂರು ರೂಪಾಯಿ ಒಂದೊಂದು ಕ್ವಿಂಟಲ್ ಲೆಕ್ಕ. ಇದನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ ಸ್ನೇಹಿತರು. ಈ ವಿಡಿಯೋ ಪೂರ್ತಿ ನೋಡಿ. ಟಾಪ್ ರೇಟು ಮತ್ತು ಯಾವ ಯಾವ ಜಿಲ್ಲೆಯಲ್ಲಿ ಎಷ್ಟಾಗಿದೆ ಅಂತ ತಿಳ್ಕೊಳ್ಳೋಣ. ಸಾವಿರದ ಒಂಬೈನೂರು, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ಮುನ್ನೂರು ರೂಪಾಯಿಗೆ ಟಾಪ್ ರೇಟ್ ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ Dasanpur A P M C market ಮತ್ತು ಬೆಂಗಳೂರು ಯಶವಂತಪುರ ಮಾರ್ಕೆಟ್ ಸೇಮ್ ರೇಟ್ ಆಗಿದೆ ನೋಡಿ ಸ್ನೇಹಿತರು. ಒಂದು ಐವತ್ತು ರೂಪಾಯಿ ಹೆಚ್ಚು ಕಮ್ಮಿ ಅಷ್ಟೇ ಇವತ್ತಿನ ಟಾಪ್ ರೇಟ್. ಮೈಸೂರು ಮಾರ್ಕೆಟ್ ನೋಡೋದಾದರೆ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನಾನ್ನೂರ ಐವತ್ತು, ಏಳ್ನೂರ ಅರವತ್ತು, ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಪ್ರತಿಯೊಂದು ಉಳ್ಳಾಗಡ್ಡಿ ದಪ್ಪ, ಚಿಕ್ಕದು, ಕೆಂಪು, ಸ್ವಲ್ಪ ವೈಟ, ಸ್ವಲ್ಪ ಕಿತ್ತ ಹಾಗೆ ಗಲೀಜಿದ್ದಿದ್ದು ಅದರ ಮೇಲೆ ರೇಟ ಹರಾಜಾಗುತ್ತದೆ. ಸಾವಿರದ ಮುನ್ನೂರು, ಸಾವಿರದ ಎಂಟುನೂರು, ಎರಡು ಸಾವಿರ ರೂಪಾಯಿ, ಎರಡು ಸಾವಿರದ ಇನ್ನೂರು ರೂಪಾಯಿಗೆ ಟಾಪ್ ರೇಟ್ ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ನೋಡಿ ಸ್ನೇಹಿತರು. ಚೆನ್ನಾಗಿ ದಪ್ಪ ಡ್ರೈ ಇದ್ದರೆ ಎರಡು ಸಾವಿರದ ಇನ್ನೂರು ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ. ಮತ್ತು ಇನ್ನೊಂದು ಕಡೆ ನೋಡೋಣ ಬನ್ನಿ. ಬೆಳಗಾವಿ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಮುನ್ನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಎಂಟುನೂರು ರೂಪಾಯಿ, ಏಳ್ನೂರು ರೂಪಾಯಿ, ಸಾವಿರದ ಮುನ್ನೂರು. ಮುನ್ನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲ್ ಅಂದರೆ ಚಿಕ್ಕ ಸೈಜು, ಮೀಡಿಯಮ್ ಬಹಳಷ್ಟು ಚಿಕ್ಕ ಸೈಜು. ಮತ್ತು ಸಾವಿರದ ಆರುನೂರ ಎಪ್ಪತ್ತು, ಸಾವಿರದ ಒಂಬೈನೂರು, ಎರಡು ಸಾವಿರ ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರು. ಇವತ್ತಿನ ಒಂದು ಮಾರ್ಕೆಟಲ್ಲಿ ಬೆಳಗಿನ ಹರಾಜಲ್ಲಿ ಈ ರೇಟ್ ಆಗಿದೆ. Onion rate today in market onion कांदा का ರೇಟ್. ಕಲಬುರಗಿ ಸೂಪರ್ ಮಾರ್ಕೆಟ್ ನೋಡೋಣ. ಆರುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರ ಎಪ್ಪತ್ತು, ಎಂಟುನೂರು ರೂಪಾಯಿ, ಸಾವಿರದ ಒಂಬೈನೂರು ರೂಪಾಯಿ,
ನಾನ್ನೂರು ರೂಪಾಯಿ, ಐದುನೂರು ರೂಪಾಯಿ, ಆರುನೂರು ರೂಪಾಯಿ, ಎಂಟುನೂರು ರೂಪಾಯಿ, ಸಾವಿರ ರೂಪಾಯಿ.
ಸಾವಿರದ ಇನ್ನೂರು ರೂಪಾಯಿ. ಈ ರೀತಿ ಉಳ್ಳಾಗಡ್ಡಿ ಹೆಂಗೆ ದಪ್ಪ ದಪ್ಪ ಚೆನ್ನಾಗಿರ್ತದೆ ಅದ್ರ ಮೇಲೆ ರೇಟು. ಸಾವಿರದ ಐದುನೂರು ರೂಪಾಯಿ, ಸಾವಿರದ ಎಂಟುನೂರು ರೂಪಾಯಿ, ಎರಡು ಸಾವಿರದ ನೂರು ರೂಪಾಯಿಗೆ ಇವತ್ತು ಟಾಪ್ ರೇಟ್ ಕಲಬುರಗಿ ಸೂಪರ್ ಮಾರ್ಕೆಟ್ನಲ್ಲಿ ಹರಾಜಾಗಿದೆ ನೋಡಿ ಸ್ನೇಹಿತರು. ನೋಡಿ, ಹರಾಜು ಮಾಡ್ತಾ ಇದ್ದಾರೆ, ಹಾಗೆ ತಿಳ್ಕೊಳ್ಳಿ, ನೋಡ್ಕೊಂಡು ಬರೋಣ ಬನ್ನಿ ಬೇಗ ಬೇಗ. ಮತ್ತು ಇನ್ನೊಂದು ಕಡೆ ನೋಡೋದಾದರೆ ಬೀದರ್ ಮಾರ್ಕೆಟ್ ಸೂಪರ್ ಮುನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಏಳ್ನೂರು ರೂಪಾಯಿಗೆ, ಎಂಟುನೂರು ರೂಪಾಯಿ ಅರವತ್ತು, ಸಾವಿರದ ನಾನ್ನೂರು, ಸಾವಿರದ ಇನ್ನೂರು ರೂಪಾಯಿ. ಈ ರೀತಿ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಹರಾಜಾಗಿರುತ್ತದೆ. ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ ತನಕ ಬೇಡಿ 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 ಹೆಚ್ಚು ಹೆಚ್ಚು ಆಗ್ತಾ ಇರ್ತದೆ. ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಸಾವಿರದ ಏಳ್ನೂರ ಅರವತ್ತು, ಸಾವಿರದ ಒಂಬೈನೂರು, ಎರಡು ಸಾವಿರದ ನೂರು ರೂಪಾಯಿಗೆ ಟಾಪ್ ರೇಟ್. ಬೀದರ್ನಲ್ಲಿ ಇವತ್ತಿನ ಉಳ್ಳಾಗಡ್ಡಿ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರು. ಇಂದಿನ onion rate, कांदा का ರೇಟ್ आज का Karnataka good news, Karnataka news. ಮತ್ತು ಇನ್ನೊಂದು ಕಡೆ ಮಹಾರಾಷ್ಟ್ರ ಸಾಂಗ್ಲಿಯಲ್ಲಿ ನೋಡೋದಾದರೆ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಅರವತ್ತು, ಸಾವಿರದ ಐದುನೂರು, ಸಾವಿರದ ಎಂಟುನೂರ ಅರವತ್ತು, ಎರಡು ಸಾವಿರದ ನಾನ್ನೂರು ರೂಪಾಯಿಗೆ ಟಾಪ್ ರೇಟ್. ಮಹಾರಾಷ್ಟ್ರದಲ್ಲಿರುವಂಥ ಈರುಳ್ಳಿ ಬೆಲೆ दो हज़ार चार सौ रुपये में एक कुंटल, आठ सौ रुपये पकड़कर दो हज़ार चार सौ रुपये तक आज का दिन का कांदा का रेट इतना हो गए। आप जो देख रहा है वही कांदा का ये रेट।
ನಾನ್ನೂರು ರೂಪಾಯಿ, ಐದುನೂರು ರೂಪಾಯಿ, ಆರುನೂರು ರೂಪಾಯಿ, ಎಂಟುನೂರು ರೂಪಾಯಿ.
ಮತ್ತು ಇನ್ನೊಂದು ಕ್ವಾಲಿಟಿ ದಪ್ಪ ಇದ್ದರೆ ಚೆನ್ನಾಗಿದ್ದರೆ दो हज़ार चार सौ तक हो गए।
ತಾವು ಯಾರ್ಯಾರು ಈ ವಿಡಿಯೋ ನೋಡೋದಕ್ಕೆ ಇಷ್ಟಪಡ್ತಾ ಇದ್ದೀರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ತಾವು ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್ ಪ್ಲೀಸ್.